ಬಾ ಸಹೋದರ, ಕುರಿಹಟ್ಟಿಯಿಂದ ಈಗ ತಾನೇ ಬಂದೆ.
ಹೌದಣ್ಣ, ಹಟ್ಟಿಯ ಕಸ ಹೊಡೆದು ಬಾಲಮರಿಗೆ ತಾಯಿಯ ಮಲಿ ಕುಡಿಸಿ ಅವುಗಳಿಗೆ ತಪ್ಪಲು ಹಾಕಿ ಇಷ್ಟು ಹೊತ್ತಾಯ್ತಣ್ಣ.
ಬೀರ ಬಾರಪ್ಪ, ಈಗ ಬಂದಿದ್ಯಾ? ಉಪ್ಪಿಟ್ಟು ತಿಂದು ಚಹಾ ಕುಡಿವಂತೆ ನಡೆ ಒಳಗೆ.
ಈ ಬೀರರಿಗೆ ಚಾಯೇನಮ್ಮ, ಹೆತ್ತ ತಂದೆ ತಾಯಿ ಅಂತಿರೋ ನಿಮ್ಮ ಕೈ ತುತ್ತು ತಿಂದು ಹೆಚ್ಚನೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು ಒಂದು ಬೋಗಾಣಿ ಜೋಳದ ನುಚ್ಚು ಉಂಡು ಬಂದಿದ್ದಾನಮ್ಮ. ಹಾತಿಗೆ ನಾನ ನಾನಂದರೆ ತಮಗೆ ಪಂಚಪ್ರಾಣ ಅಲ್ಲವೇ?
ಯಾಕೋ ತಮ್ಮ, ಇವತ್ತು ನೀನು ಹೀಗೇಕೆ ಮಾತನಾಡುತ್ತಿರುವೆ? ನೀನಂದರೆ ನಮಗೆ ಪಂಚ ಪ್ರಾಣ ಕಣೋ, ಪಂಚ ಪ್ರಾಣ.
ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ನನ್ನ.
ಹಾ, ಅದು ಅದು
ಏಕಣ್ಣ ತೊದಲಿಸುತ್ತಿರುವೆ? ಈಗಲೇ ಹೇಳಿದ್ರಲ್ಲ ನಾನೆಂದರೆ ನಿಮಗೆ ಪಂಚಪ್ರಾಣವೆಂದು. ಹಾ ಅಣ್ಣ, ಹತ್ತು ಮರೆ ಮಾಡಿದ ಹತ್ತು ಸಾವಿರ ರೂಪಾಯಿ ಅಂತೆ ಒಂದು ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೋ ಅಣ್ಣ.
ಎಂತಹ ಸಾಧನೆ ಸಹೋದರ ನಿನ್ನದು. ಈ ನಿನ್ನ ಸಾಧನೆಯನ್ನು ನಾನು ಎಷ್ಟು ಬಣ್ಣಿಸಿದರೂ ಹೇಳತೀರದು. ನನ್ನ ಸಂಸಾರ ನಡೆಯುವುದು ಈ ನಿನ್ನ ಕುರಿ ಮರಿಗಳಿಂದ. ನಾವೆಷ್ಟೇ ಆ ಭೂಮಿ ತಾಯಿಯಲ್ಲಿ ದುಡಿದು ಬೆಳೆದರೂ ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಯಿತು. ಈಗ ಈ ನೇಗಿಲ ಯೋಗಿ ನೀವು ದುಡಿದದ್ದನ್ನು ತಿಂದು ತೇಗುವ ಭೋಗಿ ಆಗಿದ್ದಾನೆ. ಈ ವರ್ಷಂತೂ ಮಳೆ ಇಲ್ಲ, ಬೆಳೆಯೂ ಇಲ್ಲ.
ಅಣ್ಣ, ನಾನಿರುವಾಗ ಏಕಣ್ಣ ನಿನ್ನ ಕಣ್ಣಲ್ಲಿ ನೀರು? ನೇಗಿಲ ಯೋಗಿಯಾದ ನೀನು ಎಂದು ಭೋಗಿಯಲ್ಲ ಅಣ್ಣ, ಎಂದು ಭೋಗಿಯಲ್ಲ. ಹುಟ್ಟಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ರೈತ ನೀನನ್ನ, ರೈತ ನೀನು. ನಿತ್ಯ ಅದು ನಿನ್ನ ಕಾಯಕ.
ಎಂತ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವೂ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಬಂದ ಇಷ್ಟು ತಿಳಿದಲೇನನ್ನ? ಕೇಳಣ್ಣ ಯೋಗಿಯ ಅರ್ಥವನ್ನು. ಅಂಗೈನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ ಸಂಗೀತ ಪಾಠಶಾಲೆ ಮಾಡಿಸಿ ಕಟ್ಟಿಸಿದ ಆ ನನ್ನ ಗದುಗಿನ ಪುಟ್ಟ ರಾಜರು ಗಾನಯೋಗಿಯನ್ನ, ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಕಡೆ ಶಿಕ್ಷಣ ಸಂಸ್ಥೆ ಕಟ್ಟಿಸಿ ತ್ರಿವೀರ ದಾಸೋಹಿಗಳಾದ ಸಿದ್ಧಗಂಗೆಯ ಶ್ರೀಗಳನ್ನ ಶಿವಯೋಗಿಗಳು ಹಳ್ಳಿ ಹಳ್ಳಿಗೆ.
ಸಂಚಾರ ಮಾಡಿ ಕೋಟಿ ಜಪ ಯಾತನೆ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸಮಯ ಶರೀರವನ್ನು ಮಾಂತ್ರಮಯ ಶರೀರವನ್ನಾಗಿ ಮಾಡಿ ಆನವ ಗುರು ಶ್ರದ್ಧಾನಂದರಾಜರವರು ಸಂಚಾರ ಯೋಗಿಯನ್ನ ಸಂಚಾರ ಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿಲೆ ಸರಿಸಿ ಆಸೆಯನ್ನು ತ್ಯಜಿಸಿ ಜೇಬಿಲ್ಲದ ಶರ್ಟುಗಳನ್ನು ಧರಿಸಿ ಬಿಡುವಿಲ್ಲದ ಪ್ರವಚನ ಮಾಡಿ ಪ್ರವಚನ ಮಾಡಿದ ನಮ್ಮ ವಿಜಯಪುರ ಸಿದ್ದೇಶ್ವರ ಸ್ವಾಮಿಗಳನ್ನ ಜ್ಞಾನಯೋಗಿ.
ತಮ್ಮ, ಇವೆಂಥ ನಿನ್ನ ಮಾತುಗಳು! ಈ ನಿನ್ನ ಮಾತುಗಳನ್ನು ಕೇಳಿದರೆ ನಾನು ಈ ಜಗವನ್ನೇ ಮರೆತು ಬಿಟ್ಟಂತೆ ಆಗುತ್ತದೆ.
ಇನ್ನು ಇನ್ನು ಕೇಳಲ್ಲ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗತ್ತಿನಲ್ಲಿ ಚಳಿ ಮಳೆ ಬಿಸಿಲು ಎನ್ನದೆ ಹುಟ್ಟಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನು ನೇಗಿಲ ಯೋಗಿಯನ್ನ, ನೇಗಿಲ ಯೋಗಿ.
ಹೌದಪ್ಪ, ನಿನ್ನ ಈ ಒಂದೊಂದು ಮಾತುಗಳನ್ನು ಕೇಳಿದರೆ ಮತ್ತೆ ನಾನು ಈ ಜಗವನ್ನೇ ಮರೆತು ಬಿಟ್ಟಂತೆ ಆಗುತ್ತದೆ ತಮ್ಮ, ಮರೆತು ಬಿಟ್ಟಂತೆ ಆಗುತ್ತದೆ.
ಅಣ್ಣ, ಏನಿದು ಮನೆಯಲ್ಲಿ ಇಷ್ಟೊಂದು ಸಂತೋಷ ಸಂಭ್ರಮ?
ಬಾ ಶಶಿಧರ್, ಈಗ ಬಂದೇನು? ನಿನ್ನ ಅಭ್ಯಾಸ ಹೇಗ್ ನಡೆದಿದೆ? ಚೆನ್ನಾಗಿ ನಡೆದಿದೆ ತಾನೇ?
ಅತ್ತಿಗೆ, ದೇವರಂತ ಅಣ್ಣ ಸೀತಾಮಾತೆ ಅಂತ ಅತ್ತಿಗೆ ಇರುವಾಗ ಈ ಶಶಿ ಜಗದಿಗೆ ಏನು ಕೊರತೆ ಅತ್ತಿಗೆ? ಚೆನ್ನಾಗೇ ನಡೆದಿದೆ. ಹಾ, ಅಂದ ಹಾಗೆ ಕಾಲೇಜ್ ಫೀ ಕಾಲೇಜ್ ಫೀ ಕಟ್ಟಲು ಹಣ ಬೇಕಾಗಿತ್ತು. ಕಾಲೇಜ್ ಫೀ ಕಟ್ಟಲು ಹಣ ಬೇಕಾಗಿತ್ತು, ಅದಕ್ಕೆ ಅಣ್ಣನ ಬಳಿಗೆ ಬಂದಿದ್ದೆ.
ಅಣ್ಣ, ಹೀಗೆ ತಾನೇ ಮರೆ ಮಾರಿ ತಂದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಹಾ ಶಶಿಧರ, ನಿನಗೆ ಎಷ್ಟು ಬೇಕಾಗಿದೆ ಹಣ?
ಹಣ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡಿ ಅಷ್ಟೇ ಸಾಕು.
ಹಾ, ತೆಗೆದುಕೋ. ನೋಡಪ್ಪ, ಹಣ ಬಂದ ಮೇಲೆ ಸ್ವಲ್ಪ ಕೈ ಹಿಡಿತದಿಂದ ಖರ್ಚು ಮಾಡು, ಆಯ್ತೆ?
ಆಯ್ತಣ್ಣ.
ರೀ, ಈ ನಮ್ಮ ಸಂಸಾರ ಈಗ ಆನಂದ ಸಾಗರ ಅಲ್ವೇನ್ರಿ?
ಹಾ, ಈ ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಈ ಆನಂದ ಸಾಗರದಲ್ಲಿ ಎಲ್ಲರೂ ಕೂಡಿ ಒಂದು ಗೀತೆಯನ್ನು ಹಾಡೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗ ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವನ ಕರುಣೆಯು ಕಾಲವತ್ತೊಮ್ಮೆ ನಮಗಾಗಿ ನಮ್ಮ ಈ ಜೀವ ಒಂದಾಗತ್ತೆಂದು. ಕಾಲವತ್ತೊಮ್ಮೆ ನಮಗಾಗಿ ನಮ್ಮ ಈ ಜೀವ ಒಂದಾಗತ್ತೆಂದು. ಕಷ್ಟ ಸುಖವೇ ನೋವು ನಲಿವೇ ಎಲ್ಲ ದೇವನ ಕರುಣೆಯೇ.